ನಮ್ಮ Kannada Kalarava ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಹೊಸದಾಗಿ ಹಾಕೋ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ. ನಮಸ್ಕಾರ ವೀಕ್ಷಕರೇ, ನಮ್ಮ ಜೀವನದಲ್ಲಿ ಹಲವಾರು ರೀತಿಯ ಬದಲಾವಣೆಗಳಿಗೆ ನಮ್ಮ ಹೆಸರು, ನಮ್ಮ ರಾಶಿ, ನಮ್ಮ ಕುಂಡಲಿಯೇ ಮುಖ್ಯ ಕಾರಣ ಅಂತ ಹೇಳೋದಕ್ಕೆ ಎರಡು ಮಾತಿಲ್ಲ. ಯಾಕೆ ಅಂತ ಅಂದರೆ ನಮ್ಮ ಜೀವನದಲ್ಲಿ ಮತ್ತು ನಮ್ಮ ಭವಿಷ್ಯಗಳಲ್ಲಿ ಆಗ್ತಕ್ಕಂಥ ಬದಲಾವಣೆಗಳಿಗೆ ನಮ್ಮ ಗ್ರಹಗತಿಗಳಲ್ಲಿ, ನಮ್ಮ ರಾಶಿಯಲ್ಲಿ ಆಗ್ತಕ್ಕಂಥ ಬದಲಾವಣೆಗಳೇ ಮುಖ್ಯ ಕಾರಣಗಳು. ನಮ್ಮ ರಾಶಿಯಲ್ಲಿ ಆಗ್ತಕ್ಕಂಥ ಗ್ರಹಗಳ ಬದಲಾವಣೆ ನೇರವಾಗಿ ನಮ್ಮ ಜೀವನದ ಮೇಲೆ ಬೀರುತ್ತೆ. ಆದ್ದರಿಂದ ನಮ್ಮ ಜೀವನದಲ್ಲೂ ಸಹ ಹಲವಾರು ರೀತಿಯ ಏರುಪೇರುಗಳು ಬರುತ್ತೆ. ಹಾಗಾದರೆ ನಮ್ಮ ಜೀವನದ ಬಗ್ಗೆ ನಾವು ತಿಳ್ಕೋಬೇಕು ಅಂತ ಅಂದರೆ ನಮ್ಮ ಜ್ಯೋತಿಷ್ಯಶಾಸ್ತ್ರ ಬಹಳಷ್ಟು ಸಹಾಯ ಮಾಡುತ್ತೆ. ಇಂದು ನಾವು ಎ ಎಸ್ ಎಂ ಮತ್ತು I V Y ಇಂದ ಶುರುವಾಗುವ ವ್ಯಕ್ತಿಗಳ ಅವರ ಸ್ವಭಾವ ಮತ್ತು ಅವರಿಗೆ ಎಷ್ಟು ಜನ ಮಕ್ಕಳಾಗುತ್ತಾರೆ ಅಂತ ತಿಳ್ಕೊಳ್ಳೋಣ. ಅದಕ್ಕೂ ಮುನ್ನ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮೊದಲನೆಯದಾಗಿ ಎ ಎಸ್ ಎಂ ವ್ಯಕ್ತಿಗಳ ಬಗ್ಗೆ ಮಾತಾಡೋಣ. ಈ ವ್ಯಕ್ತಿಗಳು ಬಹಳಷ್ಟು ಸ್ನೇಹಮಯಿಗಳು ಅಂತಲೇ ಹೇಳ್ಬೋದು. ಆದರೆ ಇವರಿಗೆ ದುಡ್ಡು ಸುಮ್ಮನೆ ವೆಚ್ಚ ಮಾಡೋದಕ್ಕೆ ಇಷ್ಟ ಇಲ್ಲ, ಮಿತವ್ಯಯಿಗಳು. ಹಾಗೆ ಅವರು ಗುರಿಯನ್ನು ಬಹಳಷ್ಟು ಮೊದಲೇ ನಿರ್ಧಾರ ಮಾಡಿರ್ತಾರೆ. ಹಾಗೆ ಅವರ ಗುರಿಯನ್ನು ಯಾವ ರೀತಿ ತಲುಪಬೇಕು ಅಂತಲೂ ಸಹ ಅವರಿಗೆ ತಿಳಿದಿರುತ್ತೆ. ಇವರು ಅತಿ ಹೆಚ್ಚಾಗಿ ಪ್ರೇಮದಲ್ಲಿ ನಂಬಿಕೆ ಇಡೋಲ್ಲ. ಅವರು ಯಾವುದೇ ಕಾರಣಕ್ಕೂ ವಿವಾಹಕ್ಕೆ ಮುನ್ನ ಪ್ರೀತಿಯಲ್ಲಿ ಬೀಳೋದಕ್ಕೆ ಇಷ್ಟಪಡೋದೇ ಇಲ್ಲ. ಪ್ರೀ ಮದುವೆಯಾದ ನಂತರ ತಮ್ಮ ಸಂಗಾತಿಯನ್ನು ಬಹಳಷ್ಟು ಹೆಚ್ಚಾಗಿ ಪ್ರೀತಿಸುವ ಇವರು ಸದಾಕಾಲ ಸಂಸಾರದಲ್ಲಿ ಸಂತೋಷದಿಂದ ಇರುತ್ತಾರೆ. ಅವರು ಉದ್ಯೋಗದಲ್ಲೂ ಅಷ್ಟೇ ಅತಿ ಹೆಚ್ಚಾಗಿ ಯಾರಲ್ಲೂ ಸಹ ಸಹಾಯ ಪಡೆಯೋದಿಲ್ಲ. ಸದಾ ಸ್ವಾವಲಂಬಿಯಾಗಿ ಇರುವ ಇವರು ತಮ್ಮ ಉದ್ಯೋಗದಲ್ಲಿ ಬಹಳಷ್ಟು ಉನ್ನತ ಮಟ್ಟಕ್ಕೆ ಏರ್ತಾರೆ. ಹಾಗೆ ಇವರ ಕುಂಡಲಿಯ ಪ್ರಕಾರ ಇವರಿಗೆ ಎರಡು ಮಕ್ಕಳ, ಎರಡು ಸಂತಾನದ ಭಾಗ್ಯವಿದೆ. ಮುಂದಿನದು I V Y. I V Y ವ್ಯಕ್ತಿಗಳು ಬಹಳಷ್ಟು ಮೋಜು ಮಸ್ತಿಕಾರರು ಅಂತಲೇ ಹೇಳ್ಬೋದು. ಸದಾಕಾಲ ಮನೋರಂಜನೆಯಲ್ಲೇ ಮುಳುಗಿರುವ ಇವರು ಯಾವಾಗಲೂ ಅಡ್ವೆಂಚರಸ್ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾರೆ. ಸದಾಕಾಲ ಎಲ್ಲಾದರೂ ಹೊರಗಡೆ ಹೋಗಬೇಕು, ಏನಾದರೂ ಒಂದು ಹೊಸತನ್ನು ಮಾಡಬೇಕು ಅನ್ನೋದು ಇವರಲ್ಲಿ ಇರುತ್ತೆ. ಹಾಗೆ ಇವರು ಕೆಲಸದ ಬಗ್ಗೆ ಅತಿ ಹೆಚ್ಚಾಗಿ ಯೋಚನೆ ಮಾಡೋದೇ ಇಲ್ಲ. ನನಗೆ ಗೊತ್ತು, ನಾನು ಏನಾದರೂ ಒಂದು ಸಾಧಿಸಿ ಸಾಧಿಸ್ತೀನಿ ಅನ್ನೋ ಒಂದು ಹುಮ್ಮಸ್ಸಲ್ಲಿ ಇವರು ಇರ್ತಾರೆ ಮತ್ತು ಅವರು ಅದನ್ನು ಸಾಧಿಸ್ತಾರೆ ಕೂಡ. ಇವರು ಬಹಳಷ್ಟು ವಿಶಿಷ್ಟ ಅಂತಲೇ ಹೇಳ್ಬೋದು. ಜನಗಳ ಜೊತೆ ಅತಿ ಹೆಚ್ಚಾಗಿ ಬೆರೀತಾರೆ. ಹಾಗೆ ಬಹಳಷ್ಟು ಮೋಜು ಮಸ್ತಿಯಿಂದ ಎಲ್ಲರನ್ನ ಇವ್ರ ಕಡೆ ಆಕರ್ಷಣೆ ಮಾಡ್ಕೊತಾರೆ. ಇವರು ಲವ್ ಲೈಫ್ ಸಹ ಬಹಳಷ್ಟು ಸುಂದರವಾಗಿ ಇರುತ್ತೆ. ಇವರ ಕಡೆ ಬಹಳಷ್ಟು ಜನ ಆಕರ್ಷಿತರಾದರೂ ಸಹ ಇವರು ಒಬ್ಬರನ್ನೇ ಪ್ರೀತಿಸಿ ಮದುವೆ ಆಗ್ತಾರೆ. ಇವರಿಗೂ ಸಹ ಮೂರು ಮಕ್ಕಳಾಗುವ ಸಾಧ್ಯತೆಗಳಿದ್ದಾವೆ. ಇದು ಅವರ ಕುಂಡಲಿಯ ಪ್ರಕಾರ.
ಇದೇ ರೀತಿಯ ಹೆಚ್ಚು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳು ವೀಕ್ಷಕರೇ. ನಮ್ಮ Kannada Kalarava ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಹೊಸದಾಗಿ ಹಾಕೋ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ.